ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ದಿನೇ ದಿನೇ ರಾಜಕೀಯವಾಗಿ ಪಳಗುತ್ತಿದ್ದಾರೆ. ಅವರ ತಂದೆ ಯಡಿಯೂರಪ್ಪ ಅವರ ಹಾದಿಯಲ್ಲಿ ವಿಜಯೇಂದ್ರ ಅವರು ಸಾಗುತ್ತಿದ್ದು, ಪಕ್ಷ ಸಂಘಟನೆ, ಮಾತಿನ ಕಲೆ ಹಾಗೂ ಹಿರಿಯ ನಾಯಕರ ಜೊತೆ ನಡೆದುಕೊಳ್ಳುವ ರೀತಿ ಬಿಜೆಪಿ ಹೈಕಮಾಂಡ್ಗೆ ಆಶ್ಚರ್ಯ ಮೂಡಿಸಿದೆ. ಕಳೆದ ಒಂದು ವರ್ಷದ ಹಿಂದೆ ಅವರ ವಿರುದ್ಧ ನಾನಾ ದೂರು, ಆರೋಪ ಕೇಳಿ ಬಂದಿದ್ದರೂ ಕೂಡ ಹೈಕಮಾಂಡ್ ಯಾವುದೇ ತಲೆ ಕೆಡಿಸಿಕೊಳ್ಳಲಿಲ್ಲ. ಈಗ ವಿಜಯೇಂದ್ರ ಇಟ್ಟಿರುವಂತಹ ಎರಡು ದಿಟ್ಟ ನಡೆಗಳು ಹೈಕಮಾಂಡ್ ಮೆಚ್ಚುಗೆಗೆ ಕಾರಣವಾಗಿವೆ. ಹಾಗಾದರೆ ವಿಜಯೇಂದ್ರ ಅವರ ಆ ದಿಟ್ಟ ನಡೆಗಳೇನು? ವಿಜಯೇಂದ್ರ ಅವರ ಕಾರ್ಯಕ್ಕೆ ಹೈಕಮಾಂಡ್ ಮೆಚ್ಚಿದ್ಯಾಕೆ? ಈ ಕುರಿತು ಇನ್ನಷ್ಟು ಮಾಹಿತಿ ನೀಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾಸ್ ಲೀಡರ್ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅವರ ತಂದೆಯಿಂದ ಬಂದಂತಹ ಕೆಲ ನಾಯಕತ್ವ ಗುಣಗಳು ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದವರೆಗೆ ತಂದು ನಿಲ್ಲಿಸಿವೆ. ಆರಂಭದಲ್ಲಿ ರಾಜ್ಯಾಧ್ಯಕ್ಷ ಆದ ನಂತರ ಅವರದೇ ಪಕ್ಷದ ಕೆಲ ನಾಯಕರು ಬಣ ರಾಜಕೀಯ ನಡೆಸಿ ಹೈಕಮಾಂಡ್ಗೆ ದೂರು ನೀಡುತ್ತಿದ್ದರು. ಈ ವಿಚಾರವಾಗಿ ಹೈಕಮಾಂಡ್ ಕೂಡ ವಿಜಯೇಂದ್ರ ಅವರು ಪಕ್ಷ ಸಂಘಟನೆ ಮಾಡಲಿ ಎನ್ನುವಂಥ ಸಂದೇಶ ಕೊಟ್ಟಿದ್ದರು. ಅವರ ಮಾತಿನಂತೆ ವಿಜಯೇಂದ್ರ ಅವರು ರಾಜ್ಯಾದ್ಯಂತ ಸಂಚಾರ ಮಾಡಿ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿ ಪಕ್ಷ ಸಂಘಟನೆ ಮಾಡುತ್ತಿದ್ದಾರೆ. ಆರಂಭದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಮೋಡ ಹಗರಣ ಕೇಸ್ ಕೇಳಿ ಬಂದಾಗ ಪಾದಯಾತ್ರೆ ನಡೆಸಿದ್ದರು. ಅದಾದ ನಂತರ ವಾಲ್ಮೀಕಿ ಹಗರಣದ ಕುರಿತು ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡಿದ್ದರು. ಕಾಂಗ್ರೆಸ್ ಸರ್ಕಾರದ ಓಲೈಕೆ ರಾಜಕಾರಣ ವಿರುದ್ಧ ಕೂಡ ನಿರಂತರ ಪ್ರತಿಭಟನೆ ನಡೆಸಿದ್ದರು. ಇತ್ತೀಚೆಗೆ ಧರ್ಮಸ್ಥಳ ವಿರುದ್ಧ ಕೆಲ ಷಡ್ಯಂತ್ರಗಳು ನಡೆಯುತ್ತಿರುವ ಬಗ್ಗೆ ಹಾಗೂ ಹಿಂದೂ ಧರ್ಮದ ವಿರುದ್ಧ ನಡೆಯುತ್ತಿರುವ ಹೋರಾಟದ ವಿರುದ್ಧ ವಿಜಯೇಂದ್ರ ಅವರು ಧ್ವನಿ ಎತ್ತಿದ್ದರು. ಧರ್ಮಸ್ಥಳದವರೆಗೆ ರ್ಯಾಲಿ ನಡೆಸುವ ಜೊತೆಗೆ ಧರ್ಮಸ್ಥಳದಲ್ಲಿ ಹಿಂದೂ ಸಮಾವೇಶ ಮಾಡಿ ಧರ್ಮಸ್ಥಳದ ಪರವಾಗಿ ಬೆನ್ನಿಗೆ ನಿಂತಿದ್ದರು. ಅದಾದ ನಂತರ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಲ್ಲಿ ವಿಜಯೇಂದ್ರ ಅವರ ಪಾತ್ರ ದೊಡ್ಡದಿದೆ ಎಂದು ಹೇಳಲಾಗುತ್ತಿದೆ. ಅದರಲ್ಲೂ ಬಹುಮುಖ್ಯವಾಗಿ ಅವರ ತಂದೆ ಯಡಿಯೂರಪ್ಪ ಅವರ ಹಾದಿಯಲ್ಲಿ ಸಾಗಿದಂಥ ವಿಜಯೇಂದ್ರ ಅವರು ಗಟ್ಟಿ ನಿರ್ಧಾರ ಕೈಗೊಳ್ಳುವ ಮೂಲಕ ಬಿಜೆಪಿ ಹೈಕಮಾಂಡ್ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಿವಿಧ ಮಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಜರುಗಿದ ಐಕ್ಯತಾ ಸಮಾವೇಶದಲ್ಲಿ ಧರ್ಮ ಕಾಲಂನಲ್ಲಿ ಇತರೆ ಎಂದು, ಜಾತಿ ಕಾಲಂನಲ್ಲಿ ವೀರಶೈವ ಎಂದು ಬರೆಸಲು ಕೆಲವರು ಹೇಳಿಕೆ ನೀಡಿದ್ದರು. ಇದಕ್ಕೆ ತದ್ವಿರುದ್ಧವಾಗಿ ವಿಜಯೇಂದ್ರ ಅವರು ದಿಟ್ಟ ಹೇಳಿಕೆ ನೀಡಿದ್ದು, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ, ಇತರೆ ಜಾತಿ ಕಾಲಂನಲ್ಲಿ ಯಾವುದಾದರೂ ಬರೆಸಿ ಎಂದು ಕರೆ ನೀಡಿದ್ದರು. ಆ ಮೂಲಕ ಯಡಿಯೂರಪ್ಪ ಅವರ ಹಾದಿಯಲ್ಲಿ ಸಾಗಿದಂಥ ವಿಜಯೇಂದ್ರ ಅವರು ದಿಟ್ಟ ನಿರ್ಧಾರ ತಿಳಿಸುವ ಮೂಲಕ ಬಿಜೆಪಿ ಹೈಕಮಾಂಡ್ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.